ಇದೆಯಲ್ಲ, ರೈತರು ಎಷ್ಟು ಕಷ್ಟ ಪಡ್ಬೇಕು ಹೋದ್ರಲ್ಲಿ ಹೆಂಗೆ ಹೋಗಿದೆ ಇದು ಮಳೆ ಜಾಸ್ತಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back my to channel ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ,
ನಾವು ಎತ್ತು ಚಕ್ಡಿ ಕಟ್ಕೊಂಡು ಹೊಲಕ್ಕೆ ಬಂದ್ವಿ. ಹಾಗೆ ಹೊಲದಲ್ಲಿ ಎತ್ತು ಚಕ್ಡಿನ
ಕುಂಟಿಲ್ಲೇ ಅದಾವನ.
ಕುಂಟೆ ಕಟ್ಟಕತ್ತಾರ ನೋಡ ನಮ್ಮ ಮಹೇಶ್, ರೈತರ ಮಗ ಮಹೇಶ್.
ರೈತರ ಮಗ.
ಬರ್ತಡೇ ಮಾಡಿ ಬಂದಾನ ನಿನ್ನೆ.
ಹ್ಞೂ
ನಾಟಕ ಮಾಡ್ತಾನೆ.
ಯಾವ ಬರ್ತಡೆಗೆ ಹೋಗಿದ್ವಿ ಅನ್ನಕತ್ ಬಿಟ್ರ ಅವ್ರು.
ತಲೆ ಕೆಟ್ಟೈತೆ ಅವಕ.
ನಾವೇನಕ್ಕೆ ಹೋಗಮ್ಮ ಮಾರ ಬರ್ತಡೆ ಮಾಡಕ್ಕೆ.
ನಿನ್ನ ಊರಿಗೆ
A few moments.
ಸೂಕ್ಷ್ಮ ಇದ್ದವ್ರಿಗೆ ಸೂಕ್ಷ್ಮ ಅಲ್ಲ, ಸೂಕ್ಷ್ಮ ಆಗಿದ್ದವ್ರಿಗೆ ಸೂಕ್ಷ್ಮ ಆಗ್ಯಾರ ಹೇಳ್ಬೋದಪ್ಪ.
ಗಂಡ ಬೆಂಕಿ ಹಚ್ಕೊಂಡ್ ನೀರಲ್ಲಿ ಹುಡುಗ.
ಹೊಡತ್ತಾರ ಅಲ್ಲಿ.
ಬೇಕಾದ್ರೆ ಹೋದ್ರಲ್ಲಿ
ಅಲ್ಲೇ ಈಗ ಹೋಗೋದು, ಈಗ ಅವ್ರದ ಹೊಡೆದು.
ಅದೇ ಮತ್ತೆ
ಒಂದು ನಿಮ್ಮಂತ
ನಮ್ಮ
ಇಲ್ಲ.
ಏಪ.
ಇದೆಲ್ಲ ಇಲ್ಲ.
ಏಯ್.
ಇಲ್ಲಿ ನಿಂತ್ರಿ ಯಾಕ ದುಬೈ ನೀವು ನಡಿ ಮಲಿ ಹಾಗೆ ಜಾಗ ಬಿಡೋಣ.
ಕೊಲ್ಲ.
ರಂಟಿ ಕಟ್ಟೋದು ಒಂದು ವಿಡಿಯೋ ಮಾಡಮ್ಮಿರ.
ಕೃಷ್ಣ ಕಡೆ ಕೊಡಿಸ್ತೀನಿ ಆಯ್ತು.
ಹ್ಞೂ
ಬಾ ಮಲಿ, ಖಾಲಿ ಐತೆ ನೋಡಿ ಇಲ್ಲಿ ಹ್ಯಾಂಗ ದಾಟ.
A few moments.
ಅದು ಹಾಕಿತ್ತ ನಮ್ಗೆ.
ಈ ಕಡೆ ಒಬ್ಬೇ ಈ ಕಡೆ ಗೋಲ್ ಆಗ್ತೈತೆ ಮತ್ತೆ.
ಕುರ್ಚಿ ತಗೊಂಡಿಲ್ಲ, ಕುರ್ಚಿ ಇಲ್ಲೇ ಇದ್ವು ಅಲ್ಲೇ.
ಮಹೇಶಪ್ಪ ಫೇಮಸ್ ಮಾಡ್ಬೇಕು, ರೈತರನ್ನ ಫೇಮಸ್ ಮಾಡ್ಬೇಕು, ಯಾರನ್ನ ಫೇಮಸ್ ಮಾಡಿಲ್ಲ ಅಂದ್ರೆ ಅಲ್ಲ ಮಹೇಶ. ಅದಕ್ಕೇನಂತಾರ ನಾ ಕಟ್ಟೋದಕ್ಕೆ ಏನಂತಾರ?
ನಗ್ಸುತ್ತ.
ನಗ್ಸುತ್ತ ಎಲ್ಲಿ ಹೇಳ ಸ್ವಲ್ಪ ನಗ್ಸುತ್ತ ನೋಡು. ಸ್ಮಾರ್ಟ್ ವಾಚ್ ಹಾಕ್ಕೊಂಡು ಅವನು ಇದು ಇರಸ್ತೀನಿ ಅಲ್ಲಪ್ಪ.
ನಾನು ಇಟ್ಬಿಡ ಮಗ ಅಲ್ಲ, ಕರೆನ್ಸಿ ಇಲ್ಲ.
ಹಿಂಗೆ ಹೋಗ್ಬಿಡ್ತೀರಿ ಮತ್ತೆ. ಇದು ಹತ್ತಿ ಏನ್ ಮಾಡ್ತಾರಣ್ಣ ನೀವು?
ನೀರು
ಇದು ಆಳ ಇಷ್ಟೇನಾ ಇದು?
ಐದ ಹೊಡಿತೀವಣ್ಣ ಇದನ್ನ.
ಹಾಂ, ಪೂರ್ತಿ ಹೊರಗೆ ಬಿಡ್ತೀವಿ
ಅವ್ರದೈತೆ ಅಣ್ಣ ಗೊತ್ತ.
ಅವ್ರದ್ದು ಹೊಡ್ಕೊಂಬಂದು ನಾಳೆ
ಅಲ್ಲ, ಹತ್ತಿ ಬಿಡ್ತೀರಾ ಸಾಲು ಹೊಡಿತೀರಾ?
ಸಾಲು ಹೊಡಿತೀವಿ, ಹತ್ತಿ ಬಿಡ್ತೇವೆ.
ನಡುವು ಬೀದಿ ಹತ್ತಿ ಅಷ್ಟೇ ಬಿಡ್ತಾವ ನಾವು.
ಹತ್ತಿ ಬಿಟ್ಬಿಟ್ಟು ಹೊಡಿತೀವಿ.
ಈಗ ಮತ್ತೆ ಅದಕ್ಕೆ ಅಂದ್ನಪ್ಪ ಹತ್ತಿ ಹಾಳಾಗುತ್ತೇನಂತ. ನೋಡ್ರಿ ರೈತರು ಎಷ್ಟು ಕಷ್ಟ ಪಡ್ಬೇಕು ಗೊತ್ತನ? ಹಿಂಗ್ ಹೊಡ್ಯೋದು ಸಾಲು ಸಾಲು ಹೊಡಿತಾರ.
ಬಾಯ ಗುಜ.
ಇದು ನನಗ.
ಹೆಂಗೆ ಎತ್ತಿನ ಸಾಲ ಹೆಂಗ್ ಹೊಡಿತಾರ.
ಅಂದ್ರೆ ಮಧ್ಯದಾಗೆಲ್ಲ ಕಸ ಇರುತ್ತಲ್ಲ.
ಕೂಡ ಅದನ್ನ ಕೊಡು. ಯಾಕೆ ಕುರ್ಚಿ ಇಟ್ಕಲ್ಲ
ಇಲ್ಲ.
ಹ್ಞೂ ಕೂಡ ತೆಗೆದು ಅದಕ್ಕೆ ಅದನ್ನ ಇದಾಕ.
ತೆಗಿತು ಕೊಡು.
ಕೂಡ ಅಲ್ಲ ಅದು.
ನಿಂಗೆ ಕೆತ್ತಬೇಕು. ಕಸ ಸಿಕ್ಕಂದಿರುತ್ತಲ್ಲ, ಕಸ ಇರುತ್ತೆ ಕೂಡ ಉಲ್ಟಾ ಪಲ್ಟಾ ಕೂಡ ಅಂತಾರೆ ನೋಡ್ರಿ ಅವಕ್ಕೆಲ್ಲ. ಅವಕ್ಕೆ ಕೂಡ ಅಂತಾರೆ, ಇವಕ್ಕ ಎತ್ತಂತಾರೆ. ಅಯ್ಯಪ್ಪ, ಹೆಸರು ಬಿಡ್ಸೋಕೆ ಹೋಗ್ಬೇಕನ್ನ ಬೇಗ ಬೇಗ. ಎರಡು ನಂಬಾಗುತ್ತೆ, ಆಗತ್ತಿಲ್ಲ ಅದು ಬಿಡ್ಸೋದು ಇವತ್ತು.
ಏನಪ್ಪ ನಿಮಗೆ ಗೊತ್ತ.
ಮಂಡಾತವಲೇ.
ಏನ ಹಣಿದಿರವಲ್ಲ.
ಕೂಡನ ಹಿಂಗೆ ಹಾಕ್ಬೇಕು.
ಯಾಕೆ ಹಾಕಿದೆ ನೋಡು, ಇದ್ರಾಗ ಏನು ಹೋಗ್ತದೆ ನೋಡಿ.
ಇವು ಕಟ್ಟಿಗೆ ಎತ್ತು ಜಗ್ಗಕ್ಕ ಆ ಕಡೆ ಈ ಕಡೆ.
ಇವನ
ಅರ್ಯಾ.
ಕುಂತ ಎತ್ಲ ಇತ್ಲ ಸರ್ದಾಗ ಕುಂತು ನೋಡೋದು.
ಹಾಂ, ಕುಂಟೆ ದುಡೋದು.
ಹ್ಞೂ ಹಿಂಗೆ. ಮತ್ತೇನಾಗದ ಹಾಕೋದು ಪಾಪ.
ಇವ ಇವತ್ತೆಲ್ಲ ಎಷ್ಟು 6 ಗಂಟೆ ಆಗತ್ತಾನ?
ಯಾಕೆ ಹಾಂ, ಲೋಗ ಆಗತ್ತನ. ಒಂದ ಮುಕ್ಕಲ 12 ಗಂಟೆ ಕಾಯಿ ಹೋಗತನ.
ಹ್ಞೂ, 4 ಅದೇವಲ್ಲ.
ಇನ್ನೂ ಲಗು ಬರ್ತಿದ್ವಿ, ಇವತ್ತು ಭಾಳ ಲೇಟ್ ಆತ.
ಬರ್ಬೇಕಲ್ಲ. ನೋಡ್ರಿ ಹೆಂಗೆ ಸಾಲ ಹೊಡಿತಾರ. ನೆಲ ಹಾರಕ್ ಮಾಡೋದಲ್ಲ.
ಹಾಂ, ಹುಲ್ಲು ಹೋಕತಿ.
ಹುಲ್ಲು ನೆಲ ಹುಲ್ ಸಿಕ್ಕಂಡ್ರೆ ಕಿತ್ಬೇಕು.
ಅರ್ಯಾ ಏ
ಬನ್ನಿ ಗಿಡ ಅಂತ ಫೋನ್ ಬಂತು
ಅರ್ಯ ಏ.
ನೋಡಿ. ದಿಬ್ಬದಲ್ಲಿ ಹೆಂಗೆ ಎತ್ತು ಬಿಡ್ತಾರ ನೋಡಿ. ಗಿಡ ಬರ್ತೇವಂತ.
ನಾ ಮಾಡೋಣ ತಲೆ ಮ್ಯಾಗ ತೊಂಬರ್ನ.
ಹಲೋ,
ಮ್ಯಾಲಕ್ ಮ್ಯಾಲಕ್ ಬರ್ತೇವೆ ಮ್ಯಾಲಕ.
ಮೇಲ್ಮ್ಯಾಗ ಬರ್ಬೇಕ.
ಅಯ್ಯಪ್ಪ ಬಾರ.
ಹೊತ್ಕೊಂಬರಕ್ಕಂದು ಫುಲ್ ದೂರ ಐತಿ.
ಮ್ಯಾಲಕ್ ಬಾ.
ಸಾಲ ಹೆಂಗೈತಿ ಅದು? ಹಿಂಗೆ ಐತಾನೆ.
ಹೌದು.
ಓ ನೋಡಲ್ಲಿ ಎತ್ತ ಓಡಂಗಿಲ್ಲ, ಎಲ್ಲ ಅಂದ್ರೆ ಹಾಳಾಗ್ಬಿಡ್ತಾವ. ಗಿಡ ನೋಡಿ ಹೆಂಗ ಆತ. ಹೌ
ಅಡ್ಡಾಗ್ಯಾವಲ್ಲ ಗಿಡ.
ಹ್ಞೂ.
ಇದು ಉಮೇಶ್ ಅರ್ಧ ಇದೆ.
ಇದು.
ಫೋರ್ನಿಂಗ್ ಮಾಡ್ತಾನೆ.
ಏ ಏನು ಬಾ. ಶೇಂಗಾ ಹೆಸರು ತೋರಿಸ್ತೀನಿ ನಿಮಗೆ. ನಮ್ಮ ಹೊಲದಲ್ಲಿ ಶೇಂಗಾ ಹೆಸರೆಲ್ಲ ಹಾಕಿದ್ದಾರೆ, ತೋರಿಸ್ತೀನಿ. ಜೀವನ ನೆಮ್ಮದಿ ಜೀವನ ಬಿಡ್ರಿ ಇದು. ದೇವ್ರ ಸತ್ವಣ ಹೇಳ್ತಾ ಇದ್ದೀನಿ, ನೆಮ್ಮದಿ ಜೀವನ. ಸ್ವಾಮಿ, ಈ ಟೈಪ್ ಆರಾಮ್ ಇರ್ಬೋದಲ್ಲ, ಯಾರು ಕೂಡ ಬೈಸ್ಕೊಳ್ಳೋದಿಲ್ಲ, ಯಾರು ಕೂಡ ಅನ್ಸ್ಕೊಳ್ಳೋದಿಲ್ಲ. ಬಂದ್ವಾ ಹೊಲ್ದಲ್ಲಿ ಕೆಲಸ ಮಾಡಿದ್ವಾ, ಬಿಸಿಲೊಂದು ಜಾಸ್ತಿ ಅನ್ನೋದಷ್ಟೇ. ನಮ್ಮ ಹೊಲ್ದಲ್ಲಿ ನಾವು ಮಾಡಿದ್ರೆ ಯಾವುದು ಏನೋ ಒಂದು ಸಲ ದುಡ್ಡುಗೋಸ್ಕರ ಮಾಡಿದವನಿಗೆ ಯಾವತ್ತೂ ಬೇಜಾರು ಅನ್ಸುತ್ತೆ ಅಲ್ಲ, ಬಟ್ ನಮಗೋಸ್ಕರ ನಾವು ಮಾಡಬೇಕು. ಬನ್ನಿ, ಹೆಸರು ಬಿಡಿಸ್ತಾರೆ ಅಲ್ಲಿ ಹೋಗಿ. ಅಷ್ಟೆಲ್ಲ ಹುಲ್ಲಿಗಿಲ್ಲಿತ್ತು. ಯಾವಾಗ ನೋಡಿದ್ರೆ ಕಾಳೆಲ್ಲ ಬಿಡೋದ್ರ ಒಳಗಿದಾವಂತ, ಹೊರಗಡೆ ಇಲ್ಲ.